Good morning, students. Welcome back to the Vidyashakti Maths online class. Today we are going to learn about comparing the quantities. ಹೌದಾ? ಸೊ comparing the quantities ಅನ್ನೋ ಒಂದು ಲಾಸ್ಟ್ ಕ್ಲಾಸ್ ಒಳಗೆ ಅದನ್ನ ಕಲ್ತಿದ್ವಿ. ಸೊ ಅದರದ್ದು ಇನ್ನೊಂದಿಷ್ಟು ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ಸ್ ಗಳನ್ನ ಇವತ್ತ ನೋಡೋಣಂತ. ಓಕೆ, ಸೊ ಯಾವ್ದಂದ್ರ comparing the quantities. ಯಾವ ಟಾಪಿಕ್ ಹೇಳ್ರಿ ಹಾಗಾದ್ರೆ? Comparing the quantities, ಪರಿಮಾಣಗಳ ಹೋಲಿಕೆ ಅಂತ ಕರಿತೀವಿ ನಾವು, ಹೌದಾ? In this topic we are already learn about ratios. Okay, ratios ಅನ್ನ ಯಾವ ರೀತಿ ಬರೀಬಹುದು ಅನ್ನೋದನ್ನ ನಮ್ಮ ಒಂದು ಅರ್ಲಿಯರ್ ಕ್ಲಾಸ್ ಒಳಗ್ ನಾವು ಸ್ಟಡಿ ಮಾಡಿದೀವಿ. ಓಕೆ, ಸೊ ಇವತ್ತು ನಾವ್ ಏನ್ ಕಲಿತಾ ಇದೀವಿ ಅಂದ್ರ ಪರ್ಸೆಂಟೇಜ್ ಅನ್ನ ಕಲಿತಾ ಇದೀವಿ. Percentage ಅನ್ನ ಕಲಿತಾ ಇದೀವಿ. ಓಕೆ, ಪರ್ಸೆಂಟೇಜ್ ಅಂದ್ರೆ ಯಾವ ರೀತಿ ಇದೆ ಏನ್ ಅನ್ನೋದನ್ನ ಇವಾಗ ನೋಡೋಣಂತ. ಓಕೆ, ಸೊ ನಾನು ಇಲ್ಲಿ ಏನ್ ಮಾಡ್ತೇನೆ, ಒಂದ್ ಸೆಕೆಂಡ್. ಇಲ್ಲೇನಾಗಿದೆ, ನಾವೇನ್ ಮಾಡಿದ್ವಿ, ರೇಷಿಯೋಸ್ ಬಗ್ಗೆ ನಮ್ಮ ಪ್ರೀವಿಯಸ್ ಕ್ಲಾಸ್ ಒಳಗ್ ನಾವು ಸ್ಟಡಿ ಮಾಡಿದ್ವಿ. ಓಕೆ, ಸೊ ಇವತ್ತು ನಾನು ಏನ್ ಮಾಡ್ತೇನೆ, I can take example for ratios. ಯಾವ ಒಂದು ಹಿಂದಿನ ಕ್ಲಾಸ್ ಒಳಗ್ ನಾನು ಏನ್ ಕೊಟ್ಟಿದ್ನಲ್ಲ, ರೇಷಿಯೋಸ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ. ಸೊ I hope all of you remember that class. Okay, so in that class I can take a example for ratios, that is a basket has a 20 oranges and 5 apples. Okay, so ಅಲ್ಲಿ ನಾವು ಏನಾಗಿತ್ತು, ನಾವೇನ್ ಮಾಡಿದ್ವಿ, ಅದರದ ರೇಷಿಯೋಸ್ ಗಳನ್ನ ಬರ್ದಿದ್ವಿ. ನಿಮ್ಗ ನೆನಪಿರ್ಬೋದು, 20 oranges and 5 apples ಅಂತ ಬರ್ದಿದ್ವಿ. ಓಕೆ, ಸೊ ಇದನ್ನ ನಾನು ಯಾವ ರೀತಿ ಬರಿಬಹುದು, 20 ಡಿವೈಡೆಡ್ ಬೈ 5 ಅಂತ ಬರೆದು, ಓಕೆ, ಸೊ 5 1 5 4 ಹೌದಾ? 4 ಡಿವೈಡೆಡ್ ಬೈ 1 ಅಂತ ಬಂದಾಗ ಸೊ 4:1 ಅಂತ ನಾನು ಬರಿಬಹುದು ರೇಷಿಯೋಸ್ ಒಳಗ. ಓಕೆ, ಸೊ ಈ ರೇಷಿಯೋಸ್ ಅನ್ನ ನಾನು ಏನ್ ಮಾಡಬಹುದು, ಈಗ ಪರ್ಸೆಂಟೇಜ್ ಗೆ ಕನ್ವರ್ಟ್ ಮಾಡ್ಬೇಕು. ಓಕೆ, ಪರ್ಸೆಂಟೇಜ್ ಗೆ ಕನ್ವರ್ಟ್ ಮಾಡ್ಬೇಕು. ಅದು ಯಾವ ರೀತಿ ಕನ್ವರ್ಟ್ ಮಾಡ್ಬೇಕು ಅನ್ನೋದನ್ನ ನಾವ್ ಇವಾಗ ನೋಡೋಣಂತ, ಹೌದಾ? ಸೊ ಹಾಗಾದ್ರೆ ಪರ್ಸೆಂಟೇಜ್ ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಇಲ್ಲಿದೆ ನೋಡಿ, ನಮ್ಗೆ ಯಾವ ರೀತಿ ಇದೆ ಅಂತಂದ್ರ, ಇಲ್ಲಿ ಏನಾಗಿದೆ, Percentage of apple and percentage of orange is equal to 100 ಅಂತ ತಗೋತೇನೆ ನಾನು. ಯಾವ ರೀತಿ ಅಂತ ಹೇಳಿ ನೋಡ್ರಿ, Percentage of Percentage of apple, okay, plus percentage of ಏನು orange, okay, orange is equal to 100 ಅಂತ ನಾನು ಕನ್ಸಿಡರ್ ಮಾಡ್ತೇನೆ. ಈಗ ಪರ್ಸೆಂಟೇಜ್ ಅಂದ್ರೆ ನಮಗೆ ಎರಡೂ ಸೇರಿ, ಈಗ ಟೋಟಲ್ ಪರ್ಸೆಂಟೇಜ್ ಮೀನ್ಸ್ ನಮ್ಗೆ ಏನಾಗತ್ತದು 100ಗೆ ಕನ್ವರ್ಟ್ ಮಾಡ್ಬೇಕು, ಹೌದಾ? ಸೊ ಈಗ ಒಂದು 300ಗೆ ಇಷ್ಟಿದ್ರ 100ಕ್ಕೆ ಎಷ್ಟು ಅಂದಂಗೆ, ಹೌದಾ? ಸೊ ಈಗ ನಿಮ್ಮ ಎಕ್ಸಾಂಪಲ್, ನಿಮ್ಮ ಎಕ್ಸಾಮ್ ಒಳಗ ಈಗ 10th ಅವ್ರಿಗೆ ಪರ್ಸೆಂಟೇಜ್ ಎಷ್ಟ್ ಅಂತ ಕೇಳ್ತಿರ್ತೀರಿ, ಬಟ್ ನೀವು ಅವರು ಟೋಟಲ್ ಮಾರ್ಕ್ಸ್ ಎಷ್ಟಿರ್ತಾವು? 625 ಇರ್ತಾವ, ರೈಟ್? ಹೌದಾ? 625 ಇರ್ತೈತಿ, ಬಟ್ ಅವ್ರ ಪರ್ಸೆಂಟೇಜ್ ಅನ್ನ ಯಾವ ರೀತಿ ಹೇಳ್ತಿರ್ತಾರೋ 75 ಇರ್ಬೋದು ಅಥವಾ 96 ಅಂತ ಹೇಳ್ತಾರೋ, ಓಕೆ, ಹೌದಾ? ಅಂದ್ರ 625 ಅಷ್ಟಿತ್ತಂದ್ರ 100ಗೆ ಎಷ್ಟ್ ಅಂದ ಹಾಗೆ ಇದು ಪರ್ಸೆಂಟೇಜ್ ಮೀನ್ಸ್ ಏನಾಗತ್ತ, 100ಗೆ ಎಷ್ಟು ಅಂತ ಹೇಳ್ದಾಗೆ, ಹೌದಾ? ಈಗ 625ಗೆ ಒಂದು 400 ಅಥವಾ 550 ಏನೋ ಮಾರ್ಕ್ಸ್ ತಗೊಂಡಿದ್ರು ಅಂದ್ರ 100ಗೆ ಎಷ್ಟು ತಗೊಂಡಿದಾರು ಅಂತ ಇದ್ರ ಅರ್ಥ. ಓಕೆ, ಸೊ ಹಾಗಾಗಿ ಇಲ್ಲಿ ನೋಡ್ರಿ 9 ಅಂದ್ರೆ ಈ ರೀತಿ ನಾವು ಪರ್ಸೆಂಟೇಜ್ ಅನ್ನ ಕನ್ವರ್ಟ್ ಮಾಡಬಹುದು. ಓಕೆ, ಸೊ ಅದು ಯಾವ ರೀತಿ ಇದೆ ಅಂತ ನೋಡೋಣಂತ. ಸೊ ಇಲ್ಲಿ ನೋಡ್ರಿ, ಈಗ percentage of apple and percentage of orange ಅಂತ ಇದೆ, ಹೌದಾ? ಸೊ ಇಲ್ಲಿ ಏನಾಗಿದೆ, ಪರ್ಸೆಂಟೇಜ್ ಈಗ ನಾನು ಆಪಲ್ ಅನ್ನ ತೆಗಿತೇನೆ, ಹೌದಾ? Percentage of apple is equal to ಇಲ್ಲಿ ಪರ್ಸೆಂಟೇಜ್ ಆಫ್ ಆರೆಂಜ್ ಎಷ್ಟಿದೆ ನಮ್ಗೆ ಇಲ್ಲಿ? Percentage of orange plus percentage of orange ಎಷ್ಟಿದೆ? 20 ಇದೆ. ಓಕೆ, 20, ಹೌದಾ? ಸೊ ಇಲ್ಲಿ ನಿಮ್ಗೆ ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ನಾವು ಇಲ್ಲೇನ ಏನೇನ್ ಮಾಡ್ಬೋದು, ಇಲ್ಲೇ ಕನ್ವರ್ಟ್ ಮಾಡಬಹುದು, ಹೌದಾ? ಇಲ್ಲೇ 4 ಡಿವೈಡೆಡ್ ಬೈ 1 ಅಂತ ಇದೆ, ಅಥವಾ ಇದನ್ನ ಏನ್ ಮಾಡ್ಬೋದು, ಇಲ್ಲೇ ಒಂದ್ ಸೆಕೆಂಡ್ ತೋರಿಸ್ತೇನೆ ನಿಮಗ. ಇಲ್ಲಿ apple plus percentage of orange ಅಂತ ಇದೆ, is equal to 100 ಅಂತ ಇದೆ. So percentage of apple, ಒಂದ್ second, percentage of apple is equal to 100 minus 20 ಅಂತ ಇದೆ, ಹೌದಾ? ಸೊ ಇದೇನಾಗತ್ ನಮ್ಗಿಲ್ಲೇ 80 ಅಂತ ಇದೆ, ಹೌದಾ? ಈಗ 100ರೊಳಗ್ ನಮ್ಗೆ 20 ಆರೆಂಜಸ್ ಇದ್ವು ಅಂದ್ರ, ಓಕೆ, 20 ಆರೆಂಜಸ್ ಇದಾವ ಅಂತಂದ್ರ ಇನ್ನು ಉಳ್ದದ್ದು ಏನಾಗತ್ ನಮ್ಗ 80 ಏನಾಗಿದಾವು, ಆಪಲ್ಸ್ ಗಳದಾವು ಅಂತ ಅರ್ಥ, ಹೌದಾ? ಫಸ್ಟ್ ನಾವ್ ಹೆಂಗ್ ಮಾಡ್ಬೇಕು ಕ್ಯಾಲ್ಕುಲೇಟ್, ಯಾವ ರೀತಿ ಪರ್ಸೆಂಟೇಜ್ ಅನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೇಕು ಅನ್ನೋದನ್ನ ನಿಮಗ ತೋರಿಸ್ತೇನೆ ಅಂತ. ಓಕೆ, ಸೊ ಇಲ್ಲಿ ನೋಡ್ರಿ, ಇದು ಅರ್ಥ ಆಯ್ತಲ್ಲ? ಸೊ ಫಸ್ಟ್ ನನಗೆ ಈ ಪರ್ಸೆಂಟೇಜ್ ಅನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೇಕು, ಓಕೆ, ಸೊ ಇಲ್ಲಿ ಏನಾಗಿದೆ, ಫಸ್ಟ್ ನಾನು ಆರೆಂಜ್ ಅನ್ನ ತಗೋತೇನೆ. ಸೊ ಆರೆಂಜಸ್ ಗಳು ಎಷ್ಟಿದಾವ ನೋಡ್ರಿ ಇಲ್ಲೇ. ಇಲ್ಲೇ ಹಾ, ಆರೆಂಜ್ ಅಂದ್ರ ಈಗ ಪರ್ಸೆಂಟೇಜ್ ಆಫ್ ಆರೆಂಜ್ ಅನ್ನ ಕಂಡುಹಿಡಿಬೇಕು ನಾನು, ಹೌದಾ? ಪರ್ಸೆಂಟೇಜ್ ಆಫ್ ಆರೆಂಜ್ ಅಂದ್ರ ನನಗೆ ಟೋಟಲ್ ನಂಬರ್ ಆಫ್ ಫ್ರೂಟ್ಸ್ ಎಷ್ಟಿದಾವು? 25 ಇದಾವು. Okay, total number of fruits ಎಷ್ಟಿದಾವು? 25 ಇದಾವು. ಅದ್ರೊಳಗೆ ಏನಾಗಿದಾವು? 5 ಆರೆಂಜಸ್ ಇದಾವ. ಓಕೆ, 5 ಡಿವೈಡೆಡ್ ಬೈ 25 ಅಂತ ನಾನು ಕನ್ಸಿಡರ್ ಮಾಡ್ತೇನೆ. ಓಕೆ, ಸೊ ಇಲ್ಲಿ ಏನಾಯ್ತು? 25 ಟೋಟಲ್ ನಂಬರ್ ಆಫ್ ಫ್ರೂಟ್ಸ್ ಎಷ್ಟಿದಾವು? 25 ಇದಾವು. ಅದ್ರೊಳಗೆ ಆರೆಂಜಸ್ ಎಷ್ಟಿದಾವು? 5 ಇದಾವು. ಈಗ ನಾನು ಅದನ್ನ ಪರ್ಸೆಂಟೇಜ್ ತೆಗಿಬೇಕು. ಇಂಟು ಇದಕ್ಕೆ ನಾನು ಏನ್ ಮಾಡ್ಬೇಕು? 100 ಅನ್ನ ಮಾಡ್ತೇನೆ, ರೈಟ್? 100 ಅನ್ನ ಮಾಡ್ತೇನೆ. ಸೊ 25 ones, 25 fours. Okay, so ಎಷ್ಟಾಯ್ತು? 5 into 4 is 20% ಆಯ್ತು. ಈ ರೀತಿ ನಮ್ಗೆ ಏನಾಗಿತ್ತು? ಆರೆಂಜ್ the percentage ಗೊತ್ತಾಗಿತ್ತು, ರೈಟ್? ಸೊ ಅದೇ ರೀತಿ ನಾನೀಗ ಪರ್ಸೆಂಟೇಜ್ ಆಫ್ ಆಪಲ್ ಅನ್ನ ತೆಗಿತೇನೆ ನೋಡ್ರಿ. Apple, okay, percentage of apple ಅಂತಂದ್ರೆ ಏನಾಗತ್ ನೋಡ್ರಿ, ಟೋಟಲ್ ನಂಬರ್ ಆಫ್ ಫ್ರೂಟ್ಸ್ ಅನ್ನ ನಾನು ಇಲ್ಲಿ ಕೆಳಗ್ ಬರಿತೀನಿ, ರೈಟ್? 25 ಅಂತ ಬರದೆ. ಓಕೆ, ಸೊ 25 ಅಂತ ಬರೆದಾಗ ನನಗೆ ಇಲ್ಲಿ ಏನಾಗತ್ತ? 25 ಒಳಗ 5 ಆರೆಂಜಸ್ ಅದಾವಂದ್ರೆ ಇನ್ ಮಿಕ್ಕಿದ್ವು ಏನಾಗತ್ ನಮ್ಗ? ರಿಮೈನಿಂಗ್ ಫ್ರೂಟ್ಸ್ ಏನಾಗತ್ತೆ? ಯಾವಾಗತ್ತೆ ಹೇಳ್ರಿ? What type of fruit? That is apple. Okay, so apple ಅನ್ನ ನಾನು ಇಲ್ಲಿ ಬರಿತೀನಿ. ಸೊ ಮತ್ ಅಗೇನ್ ನಾನು ಇದನ್ನ 100 ಗೆ ಕನ್ವರ್ಟ್ ಮಾಡೋದ್ರಿಂದ ಇಂಟು 100 ಮಾಡ್ತೇನೆ. ಸೊ ಅಗೇನ್ 25 ones, 25 fours, 100, 20 into 4 is 80% ಅಂತ ಆಯ್ತು. ಈ ರೀತಿ ನಾವು ಒಂದು ಪರ್ಸೆಂಟೇಜ್ ಅನ್ನ ತೆಗಿಬೇಕಾದ್ರ, ಅಂದ್ರೆ ಇಲ್ಲಿ ಟೋಟಲ್ ಇಷ್ಟು ಇಷ್ಟ ಇದೆ, ಹಾಗಾಗಿ ಇದೇನಾಗತ್ತ 20% ಮತ್ತ 80% ಅಂತ ಆಯ್ತು. ಓಕೆ, ಸೊ ಇದ್ರ ಜೊತೆಗೆ ನಿಮ್ಗೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರ, ಈಗ ಫಾರ್ ಎಕ್ಸಾಂಪಲ್ 10th ಅವ್ರಿಗೆ 625 ಮಾರ್ಕ್ಸ್ ಇದೆ, ರೈಟ್? 625 ಮಾರ್ಕ್ಸ್ ಇದೆ. ಅದಕ್ಕೆ ಅವ್ರು ಎಷ್ಟು ತಗೊಂಡಿರ್ತಾರೆ ಹೇಳ್ರಿ? ಫಾರ್ ಎಕ್ಸಾಂಪಲ್ 550 ಏನೋ ತಗೊಂಡ್ರು ಅಂತ ತಿಳ್ಕೊರಿ, ಹೌದಾ? 625ಗೆ 550 ಮಾರ್ಕ್ಸ್ ಅನ್ನ ತಗೊಂಡಿದಾರು ಅಂದ್ರ ನಿಮ್ಗ ಗೊತ್ತಿರ್ಬೇಕು ಪರ್ಸೆಂಟೇಜ್ ಅನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರಂತ. ಅದೇ ರೀತಿ ಇಲ್ಲಿ ನಾವ್ ಏನ್ ಮಾಡ್ಬೇಕು, ಇದನ್ನ 100ಗೆ ಕನ್ವರ್ಟ್ ಮಾಡ್ಬೇಕು, ರೈಟ್? ಈ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ನಮ್ಗೆ ಏನಾಗತ್ತೆ ಹೇಳ್ರಿ, ಏನ್ ಬರ್ತದಂದ್ರೆ ಇಲ್ಲೇ 550 625 ಪರ್ಸೆಂಟೇಜ್ ಅನ್ನ ನಾವು ನೋಡ್ಬೋದು, ಹೌದಾ? ಸೊ ಇಲ್ಲಿ ಏನಾಗತ್ ನೋಡ್ರಿ, 25 ನಾಲ್ಕಲೆ ಯಾರು ತಗೋಬಹುದು, ಅಥವಾ ನೀವು ಐದು ಇಟ್ಟ ಸಣ್ಣ ಸಣ್ಣ ಮಗ್ಗಿನ ತಗೋಬಹುದು ಅಂದ್ರೂ ಈ ರೀತಿ ಮಾಡ್ಬೋದು. ಇದನ್ನೆಲ್ಲವನ್ನ ಕ್ಯಾಲ್ಕುಲೇಟ್ ಮಾಡ್ರಿ, ಏನಾಗತ್ ನೋಡ್ರಿ. ಒಂದ್ ಸೆಕೆಂಡ್, ಯಾಕಂದ್ರೆ ನನಗೆ ಅಷ್ಟು ಟೈಮ್ ಇಲ್ಲ, ಫಟ್ ನಾ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಅಥವಾ ನಾನು ಇಲ್ಲಿ ಏನ್ ಮಾಡ್ಬೋದು, 625 ಅಂತಂದ್ರ ಒಂದ್ ಸೆಕೆಂಡ್, 625 divided by 25 ಮಾಡಿದ್ರೆ ಇದೆಷ್ಟಿತ್ತು? 25. ಇಲ್ಲೇನಾಯ್ತು? 25 four za, 25 25 ಆಯ್ತು. ಓಕೆ, ಇಲ್ಲೇನಾಯ್ತು? 25 ಅಂತಂದ್ರೆ ಎಷ್ಟಾಯ್ತು? 25 one za, 25 two za and two za. Okay, so ಎಷ್ಟಾಯ್ತು? ನಾಲ್ಕೆರಡ್ಲೆ ಎಂಟು, ನಾಲ್ಕೆರಡ್ಲೆ ಎಂಟು, 88% ಆಯ್ತು. ಓಕೆ, ಸೊ ಇಷ್ಟೆಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಈಗ 10th ಅವ್ರಿಗೆ 625ಗೆ 550 ಬಂದಿತ್ತಂದ್ರ ಅವ್ರ ಟೋಟಲ್ ಪರ್ಸೆಂಟೇಜ್ ಎಷ್ಟಾಗತ್ತೆ ಹೇಳ್ರಿ? ಹಾಗಾದ್ರೆ 88% ಆಗತ್ತೆ. Okay, so this is the comparing the quantities. ಅದ್ರೊಳಗೆ ನಾನು ಯಾವ್ದನ್ನ ಹೇಳಿದೆ, ಪರ್ಸೆಂಟೇಜ್ ಅನ್ನೋದನ್ನ ಜಸ್ಟ್ ನಿಮ್ಗ ಇಂಟ್ರೊಡಕ್ಷನ್ ಕೊಟ್ಟೆ, ಅದ್ರ ಜೊತೆಗೆ ಒಂದು ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟೆ. ನೆಕ್ಸ್ಟ್ ಕ್ಲಾಸ್ ಒಳಗ ಮತ್ತೆ ಹೊಸ ಒಂದು ಕಾನ್ಸೆಪ್ಟ್ ಜೊತೆಗೆ ನಾನು ಮತ್ತೆ ಇದೇ ಪಾಠವನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. Thank you.